ಬಗಳಾಮುಖಿ ದೇವಾಲಯದ ಹನ್ನೊಂದನೇ ವರ್ಷದ ಆರಾಧನಾ ಕಾರ್ಯಕ್ರಮ ಇವತ್ತು ಇವತ್ತು ಸಾರಿ ಈ ನವರಾತ್ರಿ ಪೂಜೆ ಮಾಡಿ ಇದು ವಿಶೇಷವಾಗಿ ಬಲಿದಾನ ಮಾಡಿ ಇಲ್ಲಿ ಸ್ವಲ್ಪ ಜನಕ್ಕೆ ಅನ್ನದಾನ ಮಾಡೋದ್ರಿಂದ ಇಲ್ಲಿ ಸುಮಾರು ಜನ ಬರ್ತಾರೆ ಅಂದರೆ ಇಲ್ಲಿ ಗ್ರಾಮಕ್ಕೆ ಸೀಮಿತವಾಗಿದೆ ನಮ್ಮ ರಾಜ್ಯಕ್ಕೆ ಪೂರ್ತಿ ದೇವರು ಎಲ್ಲರಿಗೂ ಗೊತ್ತಾಗೋ ರೀತಿ ಬೆಳೀಲಿ ಬಗಳಾಮುಖಿ ದೇವಾಲಯದ ಹನ್ನೊಂದನೇ ವರ್ಷದ ಆರಾಧನಾ ಕಾರ್ಯಕ್ರಮ ಇವತ್ತು ಬೆಳಗಿನ ಜಾವ ನವದುರ್ಗಿ ಹೋಮ ಇರುತ್ತೆ ದುರ್ಗಾದೇವಿ ಹೋಮ ಇರುತ್ತೆ ಮಧ್ಯಾಹ್ನ ಮಹಾಮಂಗ್ಲಾರತಿ ಇರುತ್ತೆ ಮತ್ತೆ ಅನ್ನ ಸಂದರ್ಭ ಇರುತ್ತೆ ಮಧ್ಯಾಹ್ನ ಒಂದು ಗಂಟೆಯಿಂದ ತಾಯಿ ನಮಗೆ ಒಂದು ಗುರು ಇದ್ದರು ಯೋಗ ಶ್ರೀ ಶ್ರೀ ಯೋಗ ನರಸಿಂಹಯ್ಯ ಅಂತ ಹೇಳಿ ಆ ಗುರು ಮುಖ್ಯನವಾಗಿ ನಮಗೆ ಬಂದಂಥ ವಿದ್ಯೆ ಇದು ಅವರು ಬಂದು ತಾಯಿ ನೀನು ಆರಾಧನೆ ಮಾಡೋ ನಿಮಗೆಲ್ಲ ಅನುಕೂಲ ಆಗ್ತೈತೆ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಹೇಳಿದ್ರು ಅವ್ರು ಹೇಳಿದ್ಮೇಲೆ ಅವತ್ತಿಂದ ನಾವು ಮಾಡ್ಕೊಂಬತ್ತೆ ಆ ತಾಯಿ ನಮ್ಮನ್ನು ನಮ್ಮ ಕುಟುಂಬನ ಶ್ರೀರೇಕ್ಷೆಯಾಗಿ ಕಾಪಾಡ್ತಾ ಇದ್ದಾಳೆ ನಾನು ಹೇಳೋದು ನಾವಿರೋವರೆಗೂ ತಾಯಿ ಸೇವೆ ಮಾಡ್ತೀವಿ ಗುರು ಸೇವೆ ಮಾಡ್ಕೊಂಡು ಹೋಗ್ತೀವಿ ಇಲ್ಲಿ ಬಂದವರಿಗೆ ಹತ್ತು ಜನಕ್ಕೆ ಅಂದಾನ ಮಾಡ್ಕೊಂಡೋಗಿ ಅಯ್ಯಮ್ಮನ ದೇವಸ್ಥಾನ ಕಟ್ಟಬೇಕು ಅನ್ನೋದೇ ನಮ್ಮದೊಂದು ಗುರಿ ಅಂದರೆ ಇವತ್ತು ವರ್ಷಕ್ಕೊಂದು ಸಾರಿ ಈ ನವರಾತ್ರಿ ಪೂಜೆ ಮಾಡಿ ಇದು ವಿಶೇಷವಾಗಿ ಬಲಿದಾನ ಮಾಡಿ ಇಲ್ಲೇ ಸ್ವಲ್ಪ ಜನಕ್ಕೆ ಅನ್ನದಾನ ಮಾಡೋದ್ರಿಂದ ಇಲ್ಲೇ ಸುಮಾರು ಜನ ಬರ್ತಾರೆ ಯಾಕಂದರೆ ಅವರವರು ಭಕ್ತಾದಿಗಳು ಅನ್ನದಾನಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅವ್ರ ಮುಖಾಂತರ ನಡೆಸ್ಕೊಳ್ತಾ ಇದ್ದಾಳೆ ಯಾರು ಅಯ್ಯಪ್ಪ ಏನು ಅಲ್ಲಿ ಇಲ್ಲಿ ಹೋಗಬೇಕು ಬರಬೇಕು ಅಂತ ಏನೂ ಇಲ್ಲ ಆಯಾಮ ನಡೆಸ್ಕೊತಾಳೆ ಇದು ನೋಡೋದಕ್ಕೆ ತುಂಬ ಸಂತೋಷವಾಗಿದೆ ಷಣ್ಮುಗಮ್ ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಇದೇ ರೀತಿ ಈ ಬರೀ ಇಲ್ಲಿ ಗ್ರಾಮಕ್ಕೆ ಸೀಮಿತವಾಗಿದೆ ನಮ್ಮ ರಾಜ್ಯಕ್ಕೆ ಪೂರ್ತಿ ದೇವರು ಎಲ್ಲಾರ್ಗು ಗೊತ್ತಾಗೋ ರೀತಿ ಬೆಳೀಲಿ ಅಂತ ಆಶಿಸ್ತೀವಿ ಕನ್ನಚೇರಿರೋದು ತುಂಬ ವಿಶೇಷತೆ ದೇವರು ಅಷ್ಟೇ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ ಅದೇ ಸಂತೋಷ ಜಗದೀಶ್ ಎಲ್ಲಾಂಬಾ ದೇವಿಯ ಪಾದಾರ್ವಿಯಲ್ಲಿ ಒಂದು ಸುತ್ತ ಈ ಗ್ರಾಮಸ್ಥರು ಎಲ್ಲರೂ ಪ್ರತಿ ವರ್ಷ ಇದೇ ರೀತಿ ಈ ಅಮ್ಮನ ಸೇವೆ ಮಾಡಿಕೊಂಡು ದೇವಸ್ಥಾನ ಅಭಿವೃದ್ಧಿ ಮತ್ತು ಎಲ್ಲರೂ ಭಕ್ತಾದಿಗಳಿಗೆ ಈ ಅಮ್ಮ ಎಲ್ಲರಿಗೂ ಕರುಣಿಸಲಿ ಅಂತೇಳಿ ಎರಡು ಮಾತುಗಳನ್ನು ಆಡೋಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ ಪ್ರತಿ ವರ್ಷವೂ ಇದೇ ರೀತಿ ನೆಡ್ಕೊಂಡು ಹೋಗಲಿ ಅಂತೇಳಿ ನಾನು ಗಂಗನ್ ಬೇ